Punarvi edu sanskarನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಅಡುಗೆ ಅರಮನೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ನೀವೆಲ್ಲ ನೋಡ್ತಾ ಇದ್ದೀರಾ ಎಷ್ಟು ಸ್ವೀಟ್ ಆಗಿ, ಸಾಫ್ಟ್ ಆಗಿ, ಕ್ರಿಸ್ಪಿ ಆಗಿರುವಂಥ ಮೋತಿಚೂರ್ ಲಡ್ಡುನ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಲಡ್ಡು ನೋಡೋಕ್ಕೆ ಎಷ್ಟು ಸ್ವೀಟ್ ಆಗಿದೆಯೋ ಮಾಡೋದು ಅಷ್ಟೇ ಸುಲಭವಾಗಿದೆ. ಅದು ಹೇಗೆ ಮಾಡೋದು ಅಂತ ಶ್ರೀಮತಿ ಸೌಭಾಗ್ಯ ಅವರು ನಮ್ಗೆ ಇವತ್ತು ಹೇಳ್ಕೊಡ್ತಾರೆ. ನಮಸ್ಕಾರಮ್ಮ.
ನಮಸ್ಕಾರ ವೀಕ್ಷಕರಿಗೆಲ್ಲ ನಮಸ್ಕಾರ.
ನಿಮಗೆ punarvi edu sanskarನ ಅಡುಗೆ ಅರಮನೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನೋಡಕ್ ತುಂಬಾ ಚೆನ್ನಾಗಿದೆ, ಮಾಡೋದು ಅಷ್ಟು ಸುಲಭವಾಗಿರುತ್ತಾ? ನಮ್ಮ ವೀಕ್ಷಕರಿಗೆ ದಯವಿಟ್ಟು ಹೇಳ್ಕೊಡ್ತೀರಾ?
ತುಂಬಾನೇ ಸುಲಭ. ಎಲ್ಲರೂ ಮಾಡಿ ತಗೊಂಡು ತಿನ್ಬೋದು ಅದನ್ನ. 10 ನಿಮಿಷದಲ್ಲಿ ಮಾಡ್ಬೋದು ಅದನ್ನ.
10 ನಿಮಿಷದಲ್ಲಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಇವತ್ತು ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ ಮೋತಿಚೂರ್ ಲಡ್ಡುನ ನಿಮ್ಮ ನೆಚ್ಚಿನ punarvi edu sanskarನ ಯೂಟ್ಯೂಬ್ ಚಾನೆಲ್ನಲ್ಲಿ.
ಪ್ರಿಯ ವೀಕ್ಷಕರಿಗೆ ಸೌಭಾಗ್ಯ ಮಾಡುವ ನಮಸ್ಕಾರ. ಈಗ ನಾನು ಸಿಹಿ ತಿಂಡಿ ಮಾಡಬೇಕು ಅಂತ ಅಂದ್ಕೊಂಡು ಕಡಲೆಬೇಳೆ 1 ಕಪ್ಪು ಮೋದಿ ಲಾಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೋದಿ ಲಾಡಿಗೆ ಬೇಕಾಗಿರುವ ಪದಾರ್ಥ ಇಷ್ಟಿದೆ. ಈ ಕಪ್ಪಲ್ಲಿ 1 ಕಪ್ಪು ಕಡಲೆಬೇಳೆ ನೆನೆಸ್ಕೊಂಡು 3 ಅವರ್ ಆಗಿದೆ. ಈಗ ಅದನ್ನು ಬೇರ್ಪಡಿಸ್ತಾ ಇದ್ದೀನಿ. ನೀರು ಒಂದು ಸ್ವಲ್ಪನೂ ನೀರು ಇಲ್ದಿರ ತೆಗೆದಿಟ್ಕೋತಾ ಇದ್ದೀನಿ. ಆಮೇಲೆ ಅದನ್ನು ಡ್ರೈ ಆಗಿ ರುಬ್ಕೋಬೇಕು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣದಾಗಿ. ಮಿಕ್ಸಿಗೆ ಹಾಕಿ ಹಾಕ್ಲಾ. ಈ 1 ಕಪ್ಪು ಕಡಲೆಬೇಳೆನ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಅದು ಒಡಕು ರುಬ್ಕೋಬೇಕು, ತುಂಬ ನಯಸ್ಸಾಗಲ್ಲ, ಒಡಕು ರುಬ್ಕೋಬೇಕು. ರುಬ್ಕೊಂಡು ತೋರಿಸ್ತೀನಿ ನಿಮ್ಗೆ ಇವಾಗ ಯಾವ ಥರ ರುಬ್ಕೋಬೇಕು ಅಂತ. ಈ ಥರ ಒಡೊಡಕಾಗಿ ರುಬ್ಕೋಬೇಕು, ತೀರಾ ನುಣ್ಣಗೆ ಮಾಡೋದು ಬೇಡ. ಈ ಥರ ಇರಬೇಕು, ನೀರಿನ ಅಂಶ ಇಲ್ದಿರ ಈ ಥರ ರುಬ್ಕೋಬೇಕು. ರುಬ್ಕೊಂಡು 2 ಸ್ಪೂನು ಎಣ್ಣೆ ಹಾಕ್ಕೊಂಡು ಇದು ರುಬ್ಬಿರುವ ಪದಾರ್ಥವನ್ನು ಹುರ್ಕೊಳ್ಬೇಕು. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು ಚೆನ್ನಾಗಿ.
ಎಳೆ ಪಾಕ ಅಲ್ಲ, ಅಂಟು, ಒಂದು ಸ್ವಲ್ಪ ಅಂಟು ಬಂದರೆ ಸಾಕು ಮಾಡಿ. ಒಂದು ಸ್ವಲ್ಪ ಅಂಟು ಬಂದರೆ ಸಾಕು. ಅದಕ್ಕೆ ಒಂದು ಸ್ಪೂನು ತುಪ್ಪ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ ಪಾಕಕ್ಕೇನೆ. ಕೆಲವರು ನಿಂಬೆಹಣ್ಣು ಹಾಕ್ತಾರೆ, ನನಗೇನು ಇಷ್ಟ ಇಲ್ಲ, ನಾನು ನಿಂಬೆಹಣ್ಣು ಹಾಕ್ತಾ ಇಲ್ಲ. ಈಗ ಪಾಕ ಬಂದಮೇಲೆ ಇದು ಹುರಿದಿರ್ತೀನಲ್ಲ, ತಣ್ಣಗಾದ್ಮೇಲೆ ಇನ್ನೊಂದ್ಸಲಿ ಸಣ್ಣದಾಗಿ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡೋದು ತೋರಿಸ್ತು. ಇನ್ನೊಂದ್ಸಲಿ ಮಿಕ್ಸಿಗೆ ಹಾಕೋಬೇಕು ಅಂತ. ಹುರಿದ ನಂತರ ನೋಡಿ ಈ ಥರ ಆಗುತ್ತೆ, ಕೆಂಪು ಆಳ ಘಮ್ಮಂತ ಸ್ಮೆಲ್ ಬರ್ತಾ ಇರುತ್ತೆ. ಅದನ್ನು ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿದ್ರೆ ಗಟ್ಟಿ ಆಗೋದಿಲ್ಲ. ಮತ್ತು ಲವಂಗ ಹಾಕಿದ್ದೀನಿ, ಏಲಕ್ಕಿ ಇಷ್ಟು ಹಾಕೋಬೇಕು ಇದಕ್ಕೆ. ಹಾಕಿದ್ವಿ, ಹಾಕಿ ಈ ಪೌಡ್ರ್ ಇದೆಯಲ್ಲ ಇದನ್ನು ಹಾಕ್ಕೊಂಬಿಡ್ಬೇಕು. ಫುಲ್ಲು ಹಾಕ್ಕೊಂಡು ಸಣ್ಣ ಉರಿಯಲ್ಲೇ ಬಿಸಿಯಲ್ಲೇನೆ ಅದನ್ನು ತಿರುಗಬೇಕು. ಇಲ್ಲಿ ಬಿಸಿ ಆದಮೇಲೆ ತಿರುಗ್ತಾ ಇರಬೇಕು ಸ್ವಲ್ಪ. ಸಿಮ್ಮಲ್ಲೇ ಇಟ್ಟಿರೋದು. ಈಗ ತುಪ್ಪ ಸ್ವಲ್ಪ ಕೈಗೆ ಸವರ್ಕೊಂಡು ಹೀಗೆ ಉಂಡೆಗಳನ್ನ ಮಾಡಬೇಕು. ಉಂಡೆ ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ, ನೋಡಿದ್ರಾ ಎಷ್ಟು ಚೆನ್ನಾಗಾಗುತ್ತೆ ಮೋತಿ ಲಾಡು. ಕರೆಕ್ಟಾಗಿ ಮೆಜರ್ಮೆಂಟ್ ತಗೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಉಂಡೆ ಆಗುತ್ತೆ ಅಂತ. ಒಂದು ಕಪ್ಪು ಕಡಲೆಬೇಳೆ ಹಿಟ್ಟು, ಇದಕ್ಕೆ ಸಕ್ಕರೆ 1 ಕಪ್ಪು ಸಕ್ಕರೆ, 1 ಕಪ್ ಕಡಲೆಬೇಳೆ, ಅಷ್ಟಕ್ಕೆ ಇಷ್ಟೊಂದು ಇಷ್ಟೆಲ್ಲ ಆಗುತ್ತೆ. ತೋರಿಸ್ತೀನಿ ನೋಡಿ ವೀಕ್ಷಕರೇ. 1 ಕಪ್ಪು ಬೇಳೆಗೆ 1 ಕಪ್ ಸಕ್ಕರೆ ಹಾಕಿ ಮಾಡಿದಕ್ಕೆ ಮೋತಿ ಲಾಡು ಇಷ್ಟಾಗಿದ್ದಾವೆ. ಸುಮಾರು ಒಂದು 10-15 ಆಗಿದೆ, 15 ಆಗಿದೆ ನೋಡಿ. ನೀವು ಮಾಡಿ ನೋಡಿ ಟೇಸ್ಟು ಹೇಗಿದೆ ಅಂತ. ಸಬ್ಸ್ಕ್ರೈಬ್ ಮಾಡಿ.